ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಪುನಃ ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ನನ್ನ ಅಕ್ಕನ ಜ್ಯುವೆಲ್ರಿದೆಲ್ಲ ನಾನು ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ. ಸೊ ಇವತ್ತು ನಿಮಗೆ ನನ್ನ ಅಕ್ಕ ಮಾಡಿರುವಂಥ ಕ್ರಾಫ್ಟ್ಗಳು, ಅದರಲ್ಲೂ ಕಸದಿಂದ ರಸವಾಗಿ ಮಾಡಿರುವಂತಹ ಕೆಲವಷ್ಟು ಕ್ರಾಫ್ಟ್ಗಳನ್ನು ನಿಮ್ಮ ಜೊತೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೇನಂದರೆ ಪೆನ್ಸಿಲ್ ನಾವು ಶಾರ್ಪ್ ಮಾಡ್ತೀವಿ ಅಲ್ವಾ, ಅದರ ಸಿಪ್ಪೆಯಿಂದ, ಮತ್ತು ಇಯರ್ ಬಡ್ಸಿಂದ, ಮತ್ತು ಎಲ್ಲ ಸೀಡ್ಸ್ಗಳು, ಫ್ರೂಟ್ಸ್ದು ಮತ್ತು ವೆಜಿಟೇಬಲ್ಸ್ದೆಲ್ಲ ಸೀಡ್ಸ್ಗಳಿಂದ, ಒಣಗಿರೋಂಥ ಎಲೆಗಳಿಂದ ಎಲ್ಲ ಮಾಡಿರುವಂಥ ಕ್ರಾಫ್ಟ್ಗಳನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಅವರು ಹೇಗೆ ಮಾಡಿದ್ದಾರೆ ಹೇಳೋದನ್ನು ನೋಡ್ಕೊಳ್ತಾ ಹೋಗೋಣವಾ?
ಫ್ರೆಂಡ್ಸ್, ನನ್ನ ಕ್ರಾಫ್ಟ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಫಸ್ಟ್ ನೋಡಿ, ನಾನು ಒಂದಿಷ್ಟು ನಿಮಗೆ ಕಲರ್ ಪೇಪರಿಂದ ಮಾಡಿರುವಂಥ ಈ ರೀತಿ ವಾಲ್ ಹ್ಯಾಂಗಿಂಗ್ಸು ಅದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಮತ್ತು ಇಲ್ಲಿ ನೋಡಿ, ಸ್ಟ್ರಾ ಎಲ್ಲ ಯೂಸ್ ಮಾಡಿಕೊಂಡು, ಕಲರ್ ಪೇಪರನ್ನು ಯೂಸ್ ಮಾಡಿಕೊಂಡು ಈ ರೀತಿ ಫ್ಲವರ್ಗಳನ್ನೆಲ್ಲ ಮಾಡಿದ್ದಾರೆ. ಲಾಸ್ಟಲ್ಲಿ ಕೂಡ ನಿಮಗೆ ಇನ್ನೂ ಒಂದಷ್ಟು ರೀತಿಯ ಫ್ಲವರ್ಸ್ಗಳನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಇದ್ರ ಜೊತೆಗೆ ಹೇಳಿದ್ದೀನಿ ಅಲ್ವಾ, ಕೆಲವಷ್ಟು ನಮಗೆ ವೇಸ್ಟ್ ಆಗಿರುವಂಥ ಮಟೀರಿಯಲಿಂದ ಕೂಡ ಅವರು ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಕೂಡ ನಿಮಗೆ ಆ ಕ್ರಾಫ್ಟ್ಗಳನ್ನು ಕೂಡ, ಅಂದರೆ ಆ ಪೇಂಟಿಂಗು, ಆ ಕಲರಿಂಗ್ಗಳನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇದೆಲ್ಲ ವಾಲ್ ಹ್ಯಾಂಗಿಂಗ್ಸು. ಸೊ ಎಲ್ಲಿ ನೋಡಿದ್ರು ಅವರು ಗಿಡ, ಈ ರೀತಿ ಬೇರೆ ಬೇರೆ ರೀತಿ ವಾಲ್ ಹ್ಯಾಂಗಿಂಗ್ಸು ಎಲ್ಲ ಮತ್ತೆ ಮಾಡಿರೋಂಥದ್ದೇನೆ. ಸೊ ಅದನ್ನೆಲ್ಲ ಅವರು ಹ್ಯಾಂಗ್ ಮಾಡಿದ್ದಾರೆ, ನೋಡ್ತಾ ಹೋಗೋಣವಾ. ಮತ್ತು ಇದು ನೋಡಿ, ಇದೇನಂತ ನಿಮ್ಗೇನಾದರೂ ಐಡಿಯಾ ಬಂತ? ಆ್ಯಕ್ಚುಲಿ ಮದುವೆಗಳಲ್ಲಿ ಇನ್ವಿಟೇಷನ್ ಕಾರ್ಡನ್ನು ಹಾಕೋದಕ್ಕೆ ಅಂತ ಈ ರೀತಿ ಒಂದು ಕವರ್ ಥರ ಮಾಡಿರ್ತಾರೆ ಅಲ್ವಾ. ಸೊ ಅದು ತುಂಬ ಹೆಚ್ಚಿತ್ತು ಅವ್ರ ಮನೆ ಮದುವೆಯಲ್ಲಿ ಮಾಡಿರುವಂಥದ್ದು. ಸೊ ಆ ಕವರನ್ನು ಯೂಸ್ ಮಾಡಿಕೊಂಡು, ಯಾಕಂದರೆ ಒಂದು ಸೈಡ್ ಇದು ಪ್ರಿಂಟ್ ಇರುತ್ತೆ, ಹಾಗೆ ಈ ಕಡೆ ಸೈಡು ಪ್ಲೇನ್ ಇರುತ್ತೆ ಅಲ್ವಾ, ಬಟ್ ಇದು ತಿಕ್ಕಾಗಿರುತ್ತೆ ಈ ಪೇಪರು. ಸೊ ಇದನ್ನೇ ಅವರು ಯೂಸ್ ಮಾಡಿಕೊಂಡು ಇದನ್ನು ವೇಸ್ಟ್ ಮಾಡೋ ಬದಲಾಗಿ ಬೇರೆ ಬೇರೆ ರೀತಿ ಪೇಂಟಿಂಗ್ಗಳು, ಬೇರೆ ಬೇರೆ ರೀತಿ ಡ್ರಾಯಿಂಗ್ಗಳು, ಡಿಸೈನ್ಗಳನ್ನೆಲ್ಲ ಮಾಡಿಬಿಟ್ಟು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ನೀವು ಈಗ ಒನ್ ಬೈ ಒನ್ ನೋಡ್ತಾ ಹೋಗ್ಬೋದು, ತುಂಬ ಇದೆ. ನೋಡಿ, ಈ ರೀತಿ ಅದನ್ನು ಒಣಗಿರುವಂಥ ಎಲೆ ಎಲ್ಲ ಇಲ್ಲಿ ಹಚ್ಚಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಸೊ ಒಣಗಿರೋಂಥ ಎಲೆಗಳು ಮತ್ತು ಇಯರ್ ಬಡ್ಸ್ಗಳು, ಮತ್ತು ಪೆನ್ಸಿಲ್ ನಾವು ಶಾರ್ಪ್ ಮಾಡಿದಾಗ ಬಂದಿರೋಂಥ ಸಿಪ್ಪೆಗಳು ಮತ್ತು ಬೀಜಗಳು, ಬೇರೆ ಬೇರೆ ರೀತಿ ಬೀಜಗಳನ್ನು ಉಪಯೋಗಿಸ್ಕೊಂಡು ಎಲ್ಲ ಇದನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ, ಇದೆಲ್ಲ ಎಲೆನ ಉಪಯೋಗಿಸ್ಕೊಂಡು ಹೂವಿನ ದಳನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಸೊ ಎಲ್ಲನೂ ಅಷ್ಟೇ ಫ್ರೆಂಡ್ಸ್, ತುಂಬ ಕಸದಿಂದ ರಸ ಅಂತ ಹೇಳ್ಬೋದು. ಮತ್ತು ಇರೋದ್ರಲ್ಲೇ ತುಂಬ ಜಾಸ್ತಿ ಖರ್ಚು ಮಾಡ್ದೇನೆ ಇರೋದ್ರಲ್ಲೇ ಇರೋ ಅದನ್ನು ಯೂಸ್ ಮಾಡಿಕೊಂಡು ಚೆನ್ನಾಗಿ ಮಾಡಿರೋಂಥದ್ದು. ಇದು ನೋಡಿ, ಕಲರ್ ಕಲರ್ ಪೇಪರ್ ಎಲ್ಲ ಬೇರೆ ಕ್ರಾಫ್ಟ್ಗೆಲ್ಲ ಕಟ್ ಮಾಡಿದಾಗ ಉಳಿದಿರುತ್ತೆ ಅಲ್ವಾ, ಸೊ ಅದನ್ನು ಉಪಯೋಗಿಸ್ಕೊಂಡು ಮಾಡಿರೋಂಥದ್ದು. ಹೀಗೆ ಎಲ್ಲ ಬೇರೆ ಬೇರೆ ರೀತಿ ಡಿಸೈನ್ಗಳನ್ನು ನೋಡ್ತಾ ಹೋಗ್ಬೋದು. ನೋಡ್ತಾ ಹೋಗೋಣವಾ?
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಬ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಈಗ ನೋಡಿ, ಇನ್ವಿಟೇಷನ್ ಕಾರ್ಡ್ ಮೇಲೆ ಬೇರೆ ಬೇರೆ ರೀತಿಯಿಂದ ಪೇಂಟಿಂಗು ಮತ್ತು ಈ ರೀತಿ ಎಲ್ಲ ಸ್ಟಿಕ್ ಮಾಡಿರೋದು ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ಇದನ್ನು ನೀವು ವಾಲ್ ಹ್ಯಾಂಗಿಂಗ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಮತ್ತು ಇನ್ನೂ ಕೆಲವಷ್ಟು ನಾನು ಅವರು ಮಾಡಿರುವಂತಹ ಫ್ಲವರ್ಸ್ಗಳನ್ನು ಎಲ್ಲ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಒಂದಷ್ಟು ಬಂಚ್ಗಳನ್ನು ಮಾಡಿಬಿಟ್ಟು ಒಂದು ಚಿಕ್ಕ ಪಾಟಲ್ಲಿ ಅಥವಾ ಒಂದು ಬಾಟಲ್ನಲ್ಲಿ ನೀವು ಇದನ್ನು ಹಾಕಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಲರ್ ಪೇಪರಲ್ಲಿ ಮಾಡಿರುವಂಥದ್ದು ಇದು. ಹಾಗೆ ಕಲರ್ ಪೇಪರಲ್ಲಿ ಇನ್ನೂ ಸಾಕಷ್ಟು ರೀತಿಯ ಈ ರೀತಿ ಕ್ರಾಫ್ಟ್ಗಳನ್ನು ಅವರು ಮಾಡಿದ್ದಾರೆ. ಹಾಗೆ ಇನ್ನೊಂದು ಸ್ವಲ್ಪ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಈಗಾಗಲೇ ವಿಡಿಯೋ ಲೆಂದಿ ಆಯಿತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪನೇ ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ಸ್ಕೂಲಿಗೆಲ್ಲ ಮಕ್ಕಳಿಗೆ ನಾವು ಈ ರೀತಿ ಮಾಡಿ ಕಳಿಸ್ಬೋದು. ಒಂಥರ ಕ್ಯಾಟ್ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಅಲ್ವಾ. ಹಾಗೆ ಇದು ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಪೇಪರೆಲ್ಲ ಫುಲ್ಲು ಚಿಕ್ಕದಾಗಿ ರೋಲ್ ಮಾಡಿಬಿಟ್ಟು ಅದನ್ನು ಮಾಡಿರುವಂಥದ್ದು. ಹಾಗೆ ಟಿಶ್ಯೂ ಪೇಪರಿಂದ ಈ ರೀತಿ ಸುಮಾರಷ್ಟು ಫ್ಲವರ್ಸ್ಗಳನ್ನು ಕೂಡ ಮಾಡಿದ್ದಾರೆ. ಜಸ್ಟ್ ನಿಮಗೆ ಸ್ಯಾಂಪಲ್ಗೋಸ್ಕರ ನಾನು ಒಂದೊಂದು ಪೀಸನ್ನು ನಿಮಗೆ ಈ ರೀತಿ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಅಷ್ಟೇ, ಮಕ್ಕಳ ಬೆಡ್ರೂಮಲ್ಲಿ ಎಲ್ಲ ಆ ರೀತಿ ನೀವು ಮಾಡಿ ಹಚ್ಬೋದು, ಕ್ಲೌಡ್ ಮತ್ತು ಸನ್ ಆ ರೀತಿ ಮಾಡಿ. ಹಾಗೆ ಇದನ್ನು ಅಷ್ಟೇ ಒಂದಷ್ಟು ಮಾಡಿಬಿಟ್ಟು ಒಂದು ಬಾಟಲ್ನಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದೊಂದಷ್ಟು ರೀತಿ ಫ್ಲವರ್ಸ್ಗಳು. ಸೊ ಇದಕ್ಕೆಲ್ಲ ನೀವು ಒಂದೊಂದು ಕಂಬಿನ ಹಾಕಿಬಿಟ್ಟು ಅದಕ್ಕೆ ಗ್ರೀನ್ ಕಲರ್ ಟೇಪನ್ನು ಸುತ್ತಬಿಟ್ಟು ಒಂದು ಬಂಚ್ ಥರ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅವರು ಇನ್ನೂ ಸಾಕಷ್ಟು ಉಲ್ಲನ್ ಐಟಮ್ಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಇದೇ ರೀತಿ ಸಾಕಷ್ಟು ಫ್ಲವರ್ಸ್ಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಇದು ಪಿಕಾಕ್ ನೋಡಿ, ಮಕ್ಕಳಿಗೆ ಈ ರೀತಿ ಎಲ್ಲ ನೀವು ಸ್ಕೂಲ್ಗೆ ಕೂಡ ಮಾಡಿ ಕಳಿಸ್ಬೋದು. ಹಾಗೆ ಇದು ಅಷ್ಟೇ ನೋಡಿ, ಕಲರ್ ಪೇಪರಲ್ಲಿ ಮಾಡಿರುವಂತಹ ಒಂದು ಫ್ಲವರು ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ಮಿರರ್ಗೆ, ವಾಲ್ಗೆ ಎಲ್ಲ ಕಡೆ ಅವರು ಇದೇ ರೀತಿ ಕ್ರಾಫ್ಟ್ಗಳನ್ನು ಮಾಡಿ ಸ್ಟಿಕ್ ಮಾಡಿದ್ದಾರೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.